ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ವತಿಯಿಂದ ಮೊದಲಿಗೆ ನಾನು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಕಾರರು ನನ್ನ ಒಂದು ಹೋರಾಟದ ಹಾದಿ ಮತ್ತು ನಾನು ಈ ರೀತಿ ಹೋರಾಟ ಮಾಡಲಿಕ್ಕೆ ಉತ್ತಮವಾದಂಥ ಹೋರಾಟದ ಮೂಲಕ ಕೊಂಡೊಯ್ದಿರ್ತಕ್ಕಂಥ ನಮ್ಮ ದಿವಂಗತ ಜಿಗಣಿ ಶಂಕರಣ್ಣನ ಪಾದಕಮಲಗಳಿಗೆ ಇವತ್ತಿನ ದಿವಸ ನನ್ನ ಗುರುಗಳು, ನನ್ನ ಸಂಪೂರ್ಣವಾದಂಥ ಒಂದು ಬೆಳಕು ಅಂತ ಹೇಳಿದ್ರೆ, ಹೋರಾಟದ ಬೆಳಕು ಅಂತ ಹೇಳಿದ್ರೆ ನನ್ನ ಗುರುಗಳು ನಮ್ಮ ದಿವಂಗತ ಜಿಗಣಿ ಶಂಕರಣ್ಣನ ಪಾದಕಮಲಗಳಿಗೆ ಈ ಸಂದರ್ಭದಲ್ಲಿ ನಾನು ಬಹುಕೋಟಿ ಭೀಮ ನಮನಗಳನ್ನು ಸಲ್ಲಿಸ್ತಾ, ಈ ಒಂದು ಪತ್ರಿಕೆ ಹೇಳಿಕೆಯ ಹಿನ್ನೆಲೆಯಲ್ಲಿ ಅಡಗಿರ್ತಕ್ಕಂಥ ವಿಚಾರ ಏನಂತ ಹೇಳಿದ್ರೆ, ಇದು ಚಿನ್ನಕೋಟೆ ಗ್ರಾಮ ಪಂಚಾಯಿತಿಗೆ ಸೇರಿರ್ತಕ್ಕಂಥ ಒಂದು ಮರವೆ ಹಳ್ಳ. ಆ ಮರವೆ ಹಳ್ಳದ ಗ್ರಾಮದಲ್ಲಿ ಒಬ್ಬ ಬಲಿಷ್ಠ ವರ್ಗದವರೆಂದೇಳಿ ಹಿಗ್ಗುತ್ತಾ ಬೀಗುತ್ತಾ ಇವತ್ತಿನ ದಿವಸ ಸರ್ಕಾರಿ ಸರ್ವೆ ಅಧಿಕಾರಿಗಳು ಬಂದು ಇದು ಸರ್ಕಾರಕ್ಕೆ ಸೇರಿರ್ತಕ್ಕಂಥ ಸರ್ಕಾರಿ ಜಮೀನು, ಇದು ಎಲ್ಲ ಜಾತಿಯ ಬಡವರಿಗೆ ಮೀಸಲಿಟ್ಟಿರ್ತಕ್ಕಂಥ ಜಮೀನು ಎನ್ನುವಂಥ ನಿಗದಿಪಡಿಸಿ ಬಂಗಾರಪೇಟೆ ತಾಲೂಕು ಸರ್ವೆ ಅಧಿಕಾರಿಗಳನ್ನು ಕರೆಯಿಸಿ ಇದು 2 ಎಕರೆ 36 ಗುಂಟೆ, 26 ಗುಂಟೆ ಇದು ಸರ್ಕಾರಿ ಖರಾಬ್, ಇದು ನಿವೇಶನ ರೈತರಿಗೆ ಮೀಸಲಿಟ್ಟಿರ್ತಕ್ಕಂಥ ಜಮೀನು ಮೀಸಲಿಡಬೇಕಂತ ಹೇಳ್ಬಿಟ್ಟು ಹೇಳಿದಂತಕ್ಕಂಥ ಜಮೀನು. ಇದನ್ನು ಸಂಬಂಧಪಟ್ಟಂಥ ಕೆಸರಹಳ್ಳಿ ಗ್ರಾಮ ಪಂಚಾಯಿತಿಯ ಮರವೆ ಹಳ್ಳದ ಗ್ರಾಮದ ನಿವಾಸಿಯಾದಂಥ ರಾಮಯ್ಯನವರು, ರಾಮಸ್ವಾಮಿರವರು, ದುರಂಕಾರಿ ರಾಮಸ್ವಾಮಿರವರು ಇವತ್ತಿನ ದಿವಸ ಈ ಒಂದು ಜಮೀನನ್ನು ಕಬಳಿಸಿ ಸರ್ಕಾರ ಸರ್ವೆ ಅಧಿಕಾರಿಗಳು ನಿಗದಿಪಡಿಸ್ತಕ್ಕಂಥ ಸರ್ವೆ ಕಲ್ಲುಗಳನ್ನು, ಬೌಂಡ್ರಿಯನ್ನು ಫಿಕ್ಸ್ ಮಾಡಿರ್ತಕ್ಕಂಥ ಕಲ್ಲುಗಳನ್ನು ಕಿತ್ತಾಕಿ ಇವತ್ತೊಂದು ರಾಜಾರೋಷವಾಗಿ ಉಳುಮೆ ಮಾಡಿ ಇವತ್ತಿನ ದಿವಸ ಇದನ್ನು ಕಬಳಿಸ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ, ಪಟ್ಟಿದ್ದಾರೆ. ಆದರೂ ನಾವು ಅವರಿಗೆ ಧಿಕ್ಕಾರ ಆಗ್ತಾ ಇದೀವಿ. ಈ ಸಂಬಂಧಪಟ್ಟಂಥ ಮೀಸಲು ಕ್ಷೇತ್ರದ ಜನಪ್ರಿಯ ಶಾಸಕರಿಗೂ ಕೂಡ ಇದರ ವಿಚಾರವಾಗಿ ಇದು ಸರ್ಕಾರಿ ಗೋಮಾಳ, ಸಂಬಂಧಪಟ್ಟಂಥ ತಾಲೂಕು ದಂಡಾಧಿಕಾರಿಗಳು ಮತ್ತು ತಾಲೂಕು ಕಚೇರಿ ಆಡಳಿತ ಹೋಗಿ ಇದರ ವಿಚಾರವಾಗಿ ಇದರ ದಾಖಲೆಗಳನ್ನು ಪರಿಶೀಲನೆ ಮಾಡಿ ಅದು ಸರ್ಕಾರಿ ಜಮೀನಾಗಿದ್ದರೆ ಅದನ್ನು ಮುಟ್ಕೊಳ್ಳಕ್ಕಂತ ಕೂಡ ಸಂಬಂಧಪಟ್ಟಂಥ ತಿಳಿಸಿ, ಅದು ಸಂಬಂಧಪಟ್ಟಂಥ ಶಾಸಕರು ತಿಳಿಸಿದ್ರು ಕೂಡ ಅವರ ಮಾತನ್ನು ಕೂಡ ಲೆಕ್ಕಿಸದೆ ಈ ರಾಮಸ್ವಾಮಿ, ಈ ದುರಂಕಾರಿ ರಾಮಸ್ವಾಮಿ ಇವತ್ತಿನ ದಿವಸ 2 ಎಕರೆ 26 ಗುಂಟೆಯ ಜಮೀನನ್ನು ಸರ್ವೆ ನಂಬರ್ 103 ಸರ್ವೆ ನಂಬರ್ 103, ಸರ್ವೆ ನಂಬರ್ 103, ಸರ್ವೆ ನಂಬರ್ 103ರ 2 ಎಕರೆ 26 ಗುಂಟೆಯನ್ನು ಕಬಳಿಸಿದ್ದಾರೆ. ನಾವು ನಾಳೆಯಿಂದ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯು ಎಲ್ಲ ಜಾತಿಯ, ಕೇವಲ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರು ಮಾತ್ರವಲ್ಲದೆ ಬಡತನ ರೇಖೆಗಿಂತ ತೀರಾ ಕಡುಬಡವರಾಗಿರ್ತಕ್ಕಂಥವರು, ಒಪ್ಪತ್ತಿಗೆ ಗಂಜಿ ಇಲ್ಲದೆ ಇರತಕ್ಕಂಥವರು, ಖಾಸಗಿ ಮನೆಗಳಲ್ಲಿ ಅವರು ಬಾಡಿಗೆಯನ್ನು ಕೊಟ್ಟು ವಾಸ ಮಾಡುವಂಥವರು ಎಲ್ಲರೂ ಸಹ ಈ ಒಂದು ಜಮೀನಲ್ಲಿ ನಾವು ಗುಡಿಸಲುಗಳು ಹಾಕ್ಕೋಬೋದು, ಹಾಕಬೇಕು ಅಂತ ಹೇಳ್ಬಿಟ್ಟು ನಾವು ಸಂಬಂಧಪಟ್ಟಂಥ ತಾಲೂಕು ದಂಡಾಧಿಕಾರಿಗಳಿಗೆ ನಾವು ಮನವಿ ಮಾಡ್ತಾ ಇದ್ದೀವಿ. ಇದನ್ನು ಏನಾದರೂ ಅತಿ ಶೀಘ್ರವಾಗಿ ಮುಟ್ಟುಗೋಲು ಹಾಕ್ಕೊಂಡು ನಿವೇಶನ ರಹಿತ ಎಲ್ಲ ಜಾತಿಯ ಬಡವರಿಗೆ ಇದನ್ನು ಮೀಸಲಿಡಿಸಬೇಕು. ಜೊತೆಗೆ ಸಂಬಂಧಪಟ್ಟಂಥ ಈ ಒಂದು ತಾಲೂಕು ನಮ್ಮ ಜನಪ್ರಿಯ ಶಾಸಕರು ಸಹ ಇದನ್ನು ಎಚ್ಚೆತ್ಕೊಂಡು ನಿವೇಶನ ರಹಿತ ಬಡ ಕುಟುಂಬಗಳಿಗೆ ವಿತರಿಸಬೇಕಂತ ಕೂಡ ನಾವು ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಆದ ಕಾರಣದಿಂದಾಗಿ ನಾವು ಮುಂದಿನ ದಿನಗಳಲ್ಲಿ, ನಾವು ಕೆಲವೇ ದಿನಗಳಲ್ಲಿ ಈ ಒಂದು ದೀಪಾವಳಿಯ ಮುಗಿದ ನಂತರ ನಾವು ನಮ್ಮ ಒಂದು ಹೋರಾಟವನ್ನು ನಿಗದಿಪಡಿಸಿದ್ದೀವಿ. ಇದೇ ಜಾಗದಲ್ಲಿ ಗುಡಿಸಲುಗಳು ಕೂಡ ನಾವು ಹಾಕಲಿಕ್ಕೆ ಪ್ರಯತ್ನ ಪಡ್ತೀವಿ. ಅದಕ್ಕೆ ನಮಗೆ ಎಲ್ಲ ಸಹಕಾರ ಮತ್ತು ಸಹಮತ ಮತ್ತು ಅವರ ಅಭಿಮತಗಳನ್ನು ನಮಗೆ ಕೊಟ್ಟು ನಮ್ಮ ಬಂಗಾರಪೇಟೆ ತಾಲೂಕು ದಂಡಾಧಿಕಾರಿಗಳು ಸ್ಥೂಲವಾಗಿ ಇದನ್ನು ಪರಿಶೀಲಿಸಿ ದಾಖಲೆಗಳೇನಾದರೂ ರಾಮಸ್ವಾಮಿಗಿದ್ದರೆ ನಾವು ಅದನ್ನು ಬಿಟ್ಕೊಡ್ತೀವಿ. ಇದೇನಾದರೂ ಸರ್ವೆ ನಂಬರ್ 103ರಲ್ಲಿ 2 ಎಕರೆ 26 ಗುಂಟೆ ಇದು ಸರ್ಕಾರಿ ಭೂಮಿ, ಇದು ನಿವೇಶನ ರಹಿತರಿಗೆ ಮೀಸಲಿಟ್ಟಿರ್ತಕ್ಕಂಥ ಜಮೀನು ಅಂತ ಹೇಳ್ಬಿಟ್ಟು ಏನಾದರೂ ಬಂದಿದ್ದೇ ಆಗಿದ್ದಲ್ಲಿ ದಯವಿಟ್ಟು ನಮಗೆ ಇದು ಗುಡಿಸಲು ಹಾಕೋಕ್ಕೆ ಅನುವು ಮಾಡಿಕೊಡ್ಬೇಕಂತ ಹೇಳ್ಬಿಟ್ಟು ನಾವು ಈ ಸಂದರ್ಭದಲ್ಲಿ ಮಾಧ್ಯಮಗಳ ಮೂಲಕ ನಾವು ಅಧಿಕಾರಿಗಳಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಮತ್ತು ಈ ಒಂದು ಹೇಳಿಕೆಗೆ ಆಗಮಿಸಿರ್ತಕ್ಕಂಥ ನಮ್ಮ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ನಾವು ಈ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದೀವಿ. ನಮ್ಮ ಜಿಲ್ಲಾಧ್ಯಕ್ಷರಾದಂಥ ವಿ ಅಮರೇಶ್ ಅವರು ಆಗಮಿಸಿದ್ದಾರೆ. ನಮ್ಮ ರಾಜ್ಯಾಧ್ಯಕ್ಷರು ಕಾರ್ಮಿಕ ಘಟಕದ ಚಿಂಟು ಆರ್ಟ್ಸ್ ಜಿ ರಾಮಚಂದ್ರ ಆಗಮಿಸಬೇಕಾಗಿತ್ತು, ಕಾರಣಾಂತರಗಳು ಆಗಮಿಸಿಲ್ಲ. ಅವರಿಗೂ ಸಹ ಈ ಸಂದರ್ಭವನ್ನು ಜೈ ಭೀಮ್ ನಮನಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ನಮ್ಮ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದಂಥ ನಮ್ಮ ವಿ ಮಂಜುನಾಥ್ ಅವರು ಆಗಮಿಸಿದ್ದಾರೆ. ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಪಿ ನಾರಾಯಣ ಸ್ವಾಮಿ ಅವರು ಆಗಮಿಸಿದ್ದಾರೆ. ನಮ್ಮ ಬಂಗಾರಪೇಟೆ ತಾಲೂಕು ಅಧ್ಯಕ್ಷರಾದ ತಿಪ್ಪಯ್ಯರವರು ಆಗಮಿಸಿದ್ದಾರೆ. ನಮ್ಮ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದ ನಮ್ಮ ಕೃಷ್ಣಮೂರ್ತಿ ಅವರು ಆಗಮಿಸಿದ್ದಾರೆ. ಇವರೆಲ್ಲರ ಒಟ್ಟಿಗೆ ನಾವು ಮುಂದಿನ ದಿನಗಳನ್ನು ಹೋರಾಟ ಮಾಡಲಿಕ್ಕೆ ಸಿದ್ಧರಾಗಿದ್ದೇವೆ ಅಂತ ಹೇಳ್ಬಿಟ್ಟು ಈ ಮೂಲಕ ನಾವು ಮಾಧ್ಯಮದ ಮೂಲಕ ನಾವು ಲೋಕಾರ್ಪಣೆ ಮಾಡ್ತಾ ಇದ್ದೀವಿ. ಜೈ ಹಿಂದ್, ಜೈ ಭೀಮ್, ಜೈ ಕರ್ನಾಟಕ.